ಹಿರಿತನ ವಿಶೇಷತೆ ಹೊಂದಿರುವ ದೊಡ್ಡ ಗ್ರಾಮವಾದ ಹಿರಿಮರಳಿಯಲ್ಲಿ ಯಾವುದೇ ಕೆಲಸ ಮಾಡಿದರೂ ಒಗ್ಗಟ್ಟಿನಿಂದ ಮಾಡುತ್ತಾರೆ ಎಂದು ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿಶ್ಚಲಾನಂದ ಮಹಾಸ್ವಾಮೀಜಿ ಹೇಳಿದರು. ಪಾಂಡವಪುರ ತಾಲೂಕಿನ ಹಿರೇಮರಳಿ ಗ್ರಾಮದಲ್ಲಿ ಜೀರ್ಣೋದ್ಧಾರಗೊಂಡ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಉದ್ಘಾಟನೆ ಹಾಗೂ ಚಂಡಿಕಾ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿ ಮಾತನಾಡಿದರು. ಈ ಹಿಂದೆ ಅಧಿಕಾರಿಯಾಗಿದ್ದಾಗ ಗ್ರಾಮದಲ್ಲಿ ಹಲವು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದೇನೆ. ಗ್ರಾಮದ ಜನರು ಒಗ್ಗಟ್ಟಾಗಿ ಗ್ರಾಮದ ಕೆಲಸ ಮಾಡಿಸಿದ್ದಾರೆ. ಇದೀಗ ಲಕ್ಷ್ಮೀದೇವಿ ಪ್ರತಿಷ್ಠಾಪನೆ ಮಾಡುತ್ತಿದ್ದು ಮಳೆ ಬೆಳೆ ಉತ್ತಮವಾಗಿ ಆಗಲಿ, ಕೆಆರ್ಎಸ್ ಅಣೆಕಟ್ಟೆ ಭರ್ತಿಯಾಗಲಿ ಎಂದರು. ಸಚಿವ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ನಮ್ಮ ರೀತಿ ಹಿರೇಮರಳಿ ಗ್ರಾಮದವರಿಗೆ ಬರಗಾಲ ಇಲ್ಲ. ಸುತ್ತಲೂ ವಿಶ್ವೇಶ್ವರಯ್ಯ ನಾಲೆ ಇದೆ, ಬೆಳೆ ಚೆನ್ನಾಗಿ ಬರುತ್ತದೆ. ಗ್ರಾಮದವರೆಲ್ಲರೂ ಒಗ್ಗಟ್ಟಾಗಿರಬೇಕು ಎಂದರು. ಅಧ್ಯಕ್ಷತೆ ವಹಿಸಿದ್ದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ಗರ್ಭಗುಡಿ ಉದ್ಘಾಟನೆ ಮಾಡಿದ ಮಾಜಿ ಶಾಸಕರು ಸಿಎಸ್ ಪುಟ್ಟರಾಜು ಮಾತನಾಡಿದರು. ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್ ಅವರು ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸಚಿವರಾದ ಚಲುವರಾಯಸ್ವಾಮಿ ಹಾಗೂ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಸಹಾಯ ಮಾಡಬೇಕು ಎಂದರು. ಈ ವೇಳೆ ಗ್ರಾಮದ ಯಜಮಾನರು, ಮುಖಂಡರು, ಯುವಕರು, ಗ್ರಾಮಸ್ಥರು ಹಾಜರಿದ್ದರು.
ಒಳ್ಳೆಯ ದೇವಾಲಯವನ್ನ ನಿರ್ಮಾಣ ಮಾಡಿ ಅಲ್ಲಿ ಪೂಜಾ ಕಾರ್ಯಕ್ರಮಗಳನ್ನ, ಜಾತ್ರೋತ್ಸವಗಳನ್ನ, ಹಬ್ಬ ಹರಿದಿನ ಉತ್ಸವಗಳನ್ನ ಮಾಡೋದ್ರಿಂದ ಇಡೀ ಗ್ರಾಮದ ಎಲ್ಲ ಜನರು ಹೊರಗಡೆ ಪುರಾತನ ಸಂಸ್ಕೃತಿಯಲ್ಲಿ, ದರ್ಶನಶಾಸ್ತ್ರದಲ್ಲಿ ನಮ್ಮ ಹಿರಿಯರು ಹೇಳಿ ಹೋಗಿದ್ದಾರೆ, ಆಚಾರ ಮತ್ತು ವಿಚಾರಗಳು, ಆಚಾರ ಮತ್ತು ವಿಚಾರಗಳು ಸಮನ್ವಯವಾಗಿದ್ರೆ ಒಂದು ಗ್ರಾಮ ಸಮತೋಲನದಲ್ಲಿ ಬೆಳಿಲಿಕ್ಕೆ, ಉಳಿಲಿಕ್ಕೆ, ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಆಚಾರಕ್ಕೆ ಯಾವುದು ಮೂಲ? ನಮ್ಮ ಆಚಾರಕ್ಕೆ ಯಾವುದು ಮೂಲ? ನಾವು ಮನೆಗಳಲ್ಲಿ ಪೂಜೆ ಮಾಡ್ತೀವಿ, ನಮ್ಮನ್ನ ಬೇಕಾದ
ದುಃಖಭಯಾನೇಕಾಸುರನ್ಯಾ ಸರ್ವೋಪಕಾರಕರಣಾಯ ಸದಾಬ್ದಚಿತ್ತಾ ಸ್ವಾಹಾ. ದೇವಿ ಹರೇ ಜಗದುಪೇ ಸುಗಂಧರೇ ತೇ ಕುರ್ವಂತು ನಾಮನಿರ್ಗಾಯ. ಓಂ ಪ್ರಜಯೋವಾಚ ಸ್ವಾಹಾ ಇತಿ ಪ್ರಸಾದಿತಾಲೇ ಜಗದೋತ್ಮೇರ್ವಾತ್ಮನಃ ತದೇತ್ಯುಕ್ತ್ವಾ ಪುಸ್ತಕಾಲಯೇಷೋ ಬಾಂಧವೀತಾಯ ಸ್ವಾಹಾ ಇತ್ಯೇತತ್ತೇತಂ ಭೂಪಸಂಭೂತಾ ಸಾಹಿತಾ ಪುರ ದೇವೇ ದೇವಜನೇನೆ ಮಮ ತ್ರೈಲೋಕ್ಯಮಖಿಲಂ ಮಮ ದೇವಾವಯಾನು.
ಪಾಂಡವಪುರ ತಾಲೂಕಿನ ಒಂದು ಹಿರಿತನವನ್ನ, ವಿಶೇಷತೆಯನ್ನು ಹೊಂದಿರುವಂತಹ ಗ್ರಾಮ. ಈ ಗ್ರಾಮದಲ್ಲಿ ಏನೇ ಕೆಲಸಗಳನ್ನ ಮಾಡಿದ್ರು ಕೂಡ ಬಹಳ ಒಗ್ಗಟ್ಟಿನಿಂದ, ಏಕಾಗ್ರತೆಯಿಂದ ಮತ್ತು ನಿಷ್ಠೆಯಿಂದ ಮಾಡುವಂತಹ ಒಂದು ಕೆಲಸಗಳು ಇಲ್ಲಿ ನಡೀತಾ ಇದೆ. ಇವತ್ತು ಒಂದು ಧಾರ್ಮಿಕ ವಿಶೇಷ ಕಾರ್ಯಕ್ರಮದಲ್ಲಿ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡುವಂತ ಒಂದು ಕೈಂಕರ್ಯಕ್ಕೆ ಸಮಿತಿಯ ವತಿಯಿಂದ ಎರಡು ದಿನಗಳ ಕಾಲ ಈ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವಂತಹ ಒಂದು ಸಂದರ್ಭದಲ್ಲಿ ಈಗಾಗಲೇ ಚಂಡಿಕಾ ಹೋಮವನ್ನು ಕೂಡ ಇಲ್ಲಿ ನೆರವೇರಿಸಲಾಗ್ತಾ ಇದೆ. ಗ್ರಾಮದ ಎಲ್ಲ ಸದ್ಬಂಧುಗಳು, ಭಕ್ತರು ಇಲ್ಲಿ ಸೇರಿಕೊಂಡು ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿದ್ದಾರೆ. ನಾವು ಈ ಹಿಂದೆ ಅಧಿಕಾರಿ ಆಗಿದ್ದಂಥ ಸಂದರ್ಭದಲ್ಲಿ, ಇದೇ ವಿಭಾಗದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಂಥ ಸಂದರ್ಭದಲ್ಲಿ ಪಾಂಡವಪುರ ವಿಭಾಗಕ್ಕೆ ಬರುವಂತಹ ನಾಲ್ಕು ತಾಲೂಕುಗಳಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಹಾಗೆ ಅಡಿಷನಲ್ ಡಿ ಸಿ ಆಗಿ ಎರಡು ವರ್ಷಗಳ ಕಾಲ, ಸುಮಾರು ಐವತ್ತೈದು ದಿನಗಳ ಹಿಂದೆ ನಾವು ಇಲ್ಲಿ ಅಡಿಷನಲ್ ಡಿ ಸಿ ಆಗಿದ್ವಿ. ಆ ಸಂದರ್ಭದಲ್ಲೂ ಕೂಡ ನಮ್ಮ ಮಂಜುರವರು, ನಮ್ಮ ಗೌಡರು, ಸುಮಾರು ಜನ ಇಲ್ಲಿ ಕೆಲಸಗಳನ್ನು ಮಾಡಬೇಕಾದ್ರೆ ಕಂದಾಯ ಇಲಾಖೆಯಿಂದ ಬಹಳಷ್ಟು ನಮ್ಮ ಕಚೇರಿಗೆ ಬರ್ತಾ ಇದ್ರು. ಒಂದು ಇಲ್ಲೊಂದಷ್ಟು ಪಾವತಿ ಖಾತಾ ಆಂದೋಲನ, ಪಹಣಿ ತಿದ್ದುಪಡಿ ಕಾರ್ಯಕ್ರಮಗಳು, ದರಖಾಸ್ತು ಕೊಡಿ ಆಂದೋಲನಗಳು ಮಾಡಬೇಕು, ಬಡವರಿಗೆ, ವಿಕಲಚೇತನರಿಗೆ, ಹಿರಿಯರಿಗೆ ಮಾಸಾಶನ ಮಾಡ್ಕೊಡ್ಬೇಕು ಅಂತೇಳಿ ಬಹಳಷ್ಟು ಕೇಳ್ಕೊತಾ ಇದ್ರು. ಅವ್ರು ನಾವು ಅವರ ತಕ್ಷಣಕ್ಕೆ ಸ್ಪಂದಿಸಿ ಇಲ್ಲಿ ಕೆಲಸಗಳು ಮಾಡ್ತಾ ಇದ್ವಿ. ನಮ್ಮ ಮಂಜುರವರು ಹೇಳಿದಾಗೆ ಅವತ್ತಿನ ಕೆಲಸ ಕಾರ್ಯಗಳನ್ನ ಅವ್ರು ನೋಡಿ ಬಹಳ ಮುಕ್ತ ಕಂಠದಿಂದ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಇವತ್ತು ನಿಮಗೆಲ್ಲ ಗೊತ್ತಿದೆ, ಯಾವ
ಹಲೋ ಸುತ್ತ ಬೀಸಿ ನಾಲೆ, ನಮ್ಮಂಗೇನ್ ಬರಗಾಲ ಇಲ್ಲ ನಿಮಗೆ ಅಲ್ವಾ? ಸೊ ಇರೋದ್ರಲ್ಲಿ ಒಂದಷ್ಟು ಊರಲ್ಲಿ ಅವತ್ತಿನ ನಾಲ್ವಡಿ ಕೃಷ್ಣರಾಜ ಒಡೆಯರು ವಿಶ್ವೇಶ್ವರಯ್ಯನ ಕೃಪೆಯಿಂದ ನೀವೆಲ್ಲರೂ ಸಹ ಚೆನ್ನಾಗಿದ್ದೀರಾ, ಚೆನ್ನಾಗಿರಿ. ಗ್ರಾಮದಲ್ಲಿ ಒಗ್ಗಟ್ಟಾಗಿ ಲಕ್ಷ್ಮೀನ ತಂದು ಜೀರ್ಣೋದ್ಧಾರ ಮಾಡಿದಿರ, ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ನಿಮ್ಮೆಲ್ಲರಿಗೂ ನೆಮ್ಮದಿ ಸಿಗ್ಲಿ ಅಂತ ಶುಭವನ್ನು ಹಾರೈಸ್ತೀನಿ.
ಎಲ್ರಿಗೂ ನಮಸ್ಕಾರ. ಈಗ ಏನು ಲಕ್ಷ್ಮೀ ದೇವಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದೀರಿ. ಆ ದೇವರು ನಿಮ್ಮೆಲ್ಲರಿಗೂ ಚೆನ್ನಾಗಿ ಈ ಭಾಗದ ಏನು ಊರಲ್ಲಿ ಬೆಳೆ ಮಳೆ ಎಲ್ಲ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ನಿಮ್ಗೆ ಕಾಪಾಡಲಿ ಆ ದೇವರು. ಆ ನಂಬಿಕೆಗಳಲ್ಲಿ ಈ ಸಮಯದಲ್ಲಿ ಎಲ್ಲ ಈ ಕಾರ್ಯಗಳಲ್ಲಿ ಒಗ್ಗಟ್ಟಾಗಿ ಮಾಡಿರೋದು ನಮಗೆ ಖುಷಿ ಖುಷಿ ಆಯ್ತು. ಅದೇ ತರ ಮುಂದೆ ಮುಂದಕ್ಕೂ ಅದೇ ತರ ನಡ್ಕೊಂಡು ಹೋಗ್ಲಿ. ಊರಲ್ಲಿ ಊರಿನ ಕೆಲಸ ಬೇರೆದನ್ನೆಲ್ಲ ಬಿಟ್ಟು ಊರಿನ ಕೆಲಸ ಮಾಡ್ಕೊಂಡು ಒಗ್ಗಟ್ಟಾಗಿ ಹೋಗೋದು ನಮ್ಮ ಎಲ್ಲರಿಗೂ ಒಳ್ಳೇದು ಅಂತ ಹೇಳ್ತಾ ನನ್ನ ಮಾತು. ನಮಸ್ಕಾರ.
ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಕಾರ್ಯಕ್ರಮ ನಾವು ಪ್ರಾರಂಭ ಮಾಡಿಕೊಂಡಿದ್ದೀವಿ. ಮತ್ತೆ ಮೊದಲನೇದಾಗಿ ನಮ್ಗೇನು ಅಂತಂದ್ರೆ ವೀರಭದ್ರ ಸ್ವಾಮಿ ದೇವಸ್ಥಾನ ಮಾಡ್ಬೇಕು ಅಂತ ನಾವು ಹೊರಟಾಗ ನಾವು ನೋಡ್ತಾ ಹೋದ್ರೆ ನಮ್ಮ ಚೆಲುವಣ್ಣ ಕ್ಷೇತ್ರ ದಂಡಿಗಳ್ಳಿ ಮತ್ತೆ ಉಳ್ಳನಹಳ್ಳಿಗೆ ಹೋಗಿ ಇಡೀ ಯಜಮಾನರು ಟೆಂಪೋ ತಗೊಂಡು ಹೋಗಿ ದೇವಸ್ಥಾನ ನೋಡ್ಕೊಂಡು ಬಂದು ಅವತ್ತು ನಿರ್ಣಯ ಆಯ್ತು ಈ ದೇವಸ್ಥಾನ ಮಾಡ್ಬೇಕು ಅಂತ. ಅದೇನೋ ಒಂದು ಸಂದರ್ಭದಲ್ಲಿ ಇವತ್ತಿನವರೆಗೆ ಬಂದು ಇವತ್ತು ಲಕ್ಷ್ಮೀದೇವಿ ಗುಡಿ ಆದ್ಮೇಲೆ ಅದಾಗ್ತಾ ಇದೆ. ಆ ಸಂದರ್ಭದಲ್ಲಿ ನಮ್ಮ ಈ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ನಮ್ಗೆ ಸಂಪೂರ್ಣ ಬೆಂಬಲ ಕೊಡಬೇಕು ಅವತ್ತು ಮಾಡ್ತಕ್ಕಂಥ. ಯಾಕೆಂದ್ರೆ ನಾವು ನೋಡ್ಕೊಂಡು ಬಂದಿದ್ದು ಎರಡೇ ದೇವಸ್ಥಾನ ಅವತ್ತಿನ ಒಂದು ದಂಡಿಗಳ್ಳಿ ಮತ್ತೆ ಉಳ್ಳಗಳ್ಳಿ ಅದ್ಭುತವಾದ ಕಲ್ಲು ದೇವಸ್ಥಾನ. ನಾವು ಸಹ ಕಲ್ಲು ದೇವಸ್ಥಾನ ಮಾಡಬೇಕು ಅಂತ ನಿರ್ಣಯ ಮಾಡಿದ್ವಿ. ದಯಮಾಡಿ ಅವರು ಒಂದು ನಮ್ಮ ಅವ್ರು ನಮಗೆ ಶಕ್ತಿ ತುಂಬಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಕೇಳ್ತಾ ಇದ್ದೀನಿ. ವಿಜಯಣ್ಣ,
ಗ್ರಾಮಸ್ಥರೇ, ಪೂಜ್ಯ ಯಜಮಾನ್ರೇ, ನನ್ನೆಲ್ಲ ಹೋದ್ರೆ ಬಹಳ ವಿಶೇಷವಾಗಿ ದೀಕ್ಷಿತರು ಪೂಜಾ ಸಂಕಲ್ಪಗಳನ್ನ ನೆರವೇರಿಸ್ತಾ ಇದ್ದಾರೆ. ಆ ತಾಯಿ ಜಗನ್ಮಾತೆ ಮಹಾಲಕ್ಷ್ಮೀ ದೇವಿ ಇವತ್ತು ಊರು ಪ್ರವೇಶ ಮಾಡ್ತಾ ಇದ್ದಾರೆ. ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಲಭಿಸ್ಲಿ ಅಂತ ಹೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ಪರಮಪೂಜ್ಯ ಡಾಕ್ಟರ್ ನಿರ್ಮಲ್ ಸ್ವಾಮೀಜಿಯವರು ಈ ದೇಶದ ಉಕ್ಕು ಮತ್ತೆ ಬಾಲಿಕೆ ಸಚಿವರು ಈ ಗ್ರಾಮ ನಲವತ್ತೆಂಟು ದಿನದ ಒಳಗೆ ಬರ್ತೀನಿ ಅಂತಕ್ಕಂಥ ವಾಗ್ದಾನ ಮಾಡಿದ್ದಾರೆ ಯಜಮಾನರಿಗೆ. ಇನ್ನೂ ಗ್ರಾಮದ ಒಂದು ಸರ್ವತೋಮುಖವಾದಂತಹ ಗ್ರಾಮ ದೇವತೆಗಳ ಅಭಿವೃದ್ಧಿ ಮಾಡಬೇಕಾಗಿದೆ. ನಮ್ಮನ್ನು ಯಾವತ್ತೂ ಊರಿನ ಮಗನ ರೀತಿ ಆಶಿಸಿದಿರಿ, ಆಶೀರ್ವಾದ ಮಾಡಿದಿರಿ. ಆ ಮಗನ ಋಣವನ್ನು ತೀರಿಸ್ತಕ್ಕಂಥದ್ದು ಊರಿನ ಮಗನಾಗಿ ನನ್ನ ಜವಾಬ್ದಾರಿ ಇದೆ. ನೀವು ಹೇಳಿದಂತ ಎಲ್ಲ ಕಾರ್ಯಕ್ರಮಗಳಿಗೆ ನಾನು ಭಾಗಿಯಾಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ದಯಮಾಡಿ ದೀಕ್ಷಿತರು ತಮ್ಮ ಪೂಜಾ ಸಂಕಲ್ಪಗಳನ್ನ ಮುಂದುವರಿಸಬೇಕು ಅಂತ ವಿನಂತಿ ಮಾಡ್ತೀನಿ.
ಪಾರ್ವತಿ ನಾಗೋಭ್ಯಾಯೋಗೋ ಏಜಾನ್ನವ್ಯಾ ಸುಗಂಧನ ಸ್ವಾಹ.
ಈ ಒಂದು ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಂತ ಮಂಜಣ್ಣ ಮತ್ತು ನಮ್ಮ ಶನಿಗುಳ್ಳಪ್ಪ ರವಿಯಣ್ಣ.
ಇವರು ಚುನಾವಣಾ ಮೆಂಬರ್, ಇವರು ಶೀಘ್ರದಲ್ಲೇ ಎಚ್ ಗೌಡ.
लोके बन्धमानोपतिष्ठत आज्येन जुहोति तेजो आद्यं तेजोपसोर्तार तेजसैवास्मै तेजोबलं वेद कामदेव सोऽर्था कामानेवावरुन्धे। यज्ञं गच्छ जग्रपतिं गच्छ स्वान्योनिं गच्छ स्वाहैषत् यज्ञो यज्ञपदे साधूत्तमागस्तुवेद स्वाहा। देवागातमितो गातं दक्षगातमिदमनस्पन्नो देवते मेष मुहूर्तस्तमुहूर्तो
ಬಹಳ ಹಲವು ವರ್ಷಗಳ ಆಸೆ ನಿಮಗಳೆಲ್ಲ ಇತ್ತು, ನಮ್ಮೂರಿನಲ್ಲಿ ಒಂದ್ಸತಿ ಚಂಡಿಕಾ ಹೋಮ ಮಾಡಿಸ್ಬೇಕು ಅಂತ. ಆ ತಾಯಿ ಲಕ್ಷ್ಮೀದೇವಿ ದೇವಸ್ಥಾನದಲ್ಲಿ ಚಂಡಿಕಾ ಯಾಗವನ್ನ ಹೋಮವನ್ನ ಮಾಡಿಸ್ಕೊಂಡಿದ್ದಾಳೆ. ನನಗಿನ್ನೊಂದು ದೊಡ್ಡ ಆಸೆ ಒಂದಿದೆ.
ದೊಡ್ಡವರು ಹೇಳ್ತಾರೆ, ಆಚಾರ ಮತ್ತು ವಿಚಾರ.